ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. So ಇವತ್ತು ಏನು ಲಾವಣ್ಯ ಹುಲ್ಲು ತೊಗೊಬಂದ್ಬಿಟ್ಟಿದ್ದಾಳೆ ಅಂತ ಅಂದ್ಕೊತಿದ್ದೀರಾ? ಸೊ ಗರಿಕೆ ಯಾರಿಗೆ ಗೊತ್ತಿರಲ್ಲ ಹೇಳಿ? ಗ್ರಾಸ್. ಈ ಗರಿಕೆ ಗಣಪತಿಗೆ ಅತಿ ಪ್ರಿಯವಾದ ವಸ್ತು ಅಂತಲೇ ಹೇಳ್ಬೋದು. ಗರಿಕೆ ತಂದರೆ ಕೊಡು ನೀನು ಗಣಪನೇ ವರವನ್ನು ಅಂತ ಹಾಡೇ ಇದೆಯಲ್ಲ, ಹಾಗೆ ಗರಿಕೆ ತಂದರೆ ಗಣಪತಿನೇ ವರ ಕೊಡುತ್ತೆ ಅಂದಮೇಲೆ ಇದರಲ್ಲಿ ಎಷ್ಟು ನಮಗೆ ಆರೋಗ್ಯಕರವಾದ ಬೆನಿಫಿಟ್ಸ್ ಇದೆ ಅಂತಲೇ ತಿಳ್ಕೊಬೋದು. ಇದನ್ನು ಅನೇಕ ಧಾರ್ಮಿಕ ಪೂಜೆಗಳಲ್ಲೂ ಗರಿಕೆನ ಬಳಸ್ತಾರೆ. ಹಾಗೆ ನಮ್ಮ ಆರೋಗ್ಯಕ್ಕೂ ಇದು ತುಂಬ ಉಪಯೋಗಕರ ಇದೆ ಇದರಲ್ಲಿ ಅಂತಲೇ ಹೇಳ್ಬೋದು. ಎಲ್ಲ ಪ್ರದೇಶಗಳಲ್ಲೂ ಹೇರಳವಾಗಿ ಬೆಳೆಯುತ್ತೆ. ನಮಗೆ ತುಳಸಿ ಕಟ್ಟೆ ಹತ್ರ ಆಗಿರ್ಬೋದು, ಮನೆ ಹತ್ರ ಆಗಿರ್ಬೋದು, ಇದು ಇಂಥ ಹತ್ರ ಇಲ್ಲ ಅನ್ನೋಗೆ ಇಲ್ಲ, ಗರಿಕೆ ಇದ್ದೇ ಇರುತ್ತೆ. ನಮಗಿಷ್ಟು ಸುಲಭವಾಗಿ ಸಿಗುತ್ತೆ ಅಂತ ಅಂದಮೇಲೆ ನಾವು ಯಾಕೆ ಬಳಸಬಾರ್ದು ಹೇಳಿ? ಹಾಂ, ಒಂದು ಡೈಲಿ ಬಳಸಿ ಗರಿಕೆನ, ತುಂಬ ಉಪಯೋಗ ಇದೆ. ಇದರಲ್ಲಿ ಏನೇನು ಬೆನಿಫಿಟ್ಸ್ ಸಿಗುತ್ತೆ ಅಂತಂದರೆ, ನಿದ್ರಾಹೀನತೆನ ಕಂಟ್ರೋಲ್ ಮಾಡುತ್ತೆ. ಈಗ ನಿದ್ದೆ ಬರ್ತಿರಲ್ಲ ಅಂದ್ಕೊಳ್ಳಿ, ಡೈಲಿ ಬೆಳಿಗ್ಗೆ ಎದ್ದು ಒಂದು ಲೋಟ ಜ್ಯೂಸ್ ಮಾಡ್ಕೊಂಡು ಕುಡೀರಿ, ಒಂದು ಲೆವೆಲ್ಲಿಗೆ ನಿದ್ರೆ ಎಲ್ಲ ಬರುತ್ತೆ ನೀಟಾಗಿ. ಆಮೇಲೆ ನರ ದೌರ್ಬಲ್ಯ ಇದ್ದರೆ ಕಂಟ್ರೋಲ್ ಮಾಡುತ್ತೆ, ಜೀರ್ಣಕ್ರಿಯೆಗೆ ಹೆಲ್ಪ್ ಮಾಡುತ್ತೆ. ನೀಟಾಗಿ ಊಟ ಮಾಡಿರ್ತೀವಿ, ನೀಟಾಗಿ ಜೀರ್ಣ ಆಗ್ತಿರಲ್ಲ, ಗ್ಯಾಸ್ಟ್ರಿಕ್ ಆಗೋದು ಆ ಥರ ಏನಾದರೂ ಸಮಸ್ಯೆ ಇದ್ದರೆ ಇದನ್ನು ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಆ ಸಮಸ್ಯೆ ಕಡಿಮೆ ಆಗುತ್ತೆ. ಹಾಗೆ ರಕ್ತನ ಶುದ್ಧೀಕರಣ ಮಾಡುತ್ತೆ. ಆಮೇಲೆ ಅನೇಕ ಚರ್ಮ ಕಾಯಿಲೆಗಳು, ಚರ್ಮದ ಸಮಸ್ಯೆ ಏನಾದರೂ ಸ್ಕಿನ್ ಅಲರ್ಜಿ ಈ ಥರ ಎಲ್ಲ ಇದ್ದರೆ ಅದನ್ನೆಲ್ಲ ಇದು ಕಂಟ್ರೋಲ್ ಮಾಡುತ್ತೆ. ಹಾಗೆ ಇಂಪಾರ್ಟೆಂಟ್ ಮೈ ಬಣ್ಣ, ನಮ್ಮ ಸ್ಕಿನ್ ಟೋನ್ನ ಸ್ವಲ್ಪ ಬ್ರೈಟ್ನಿಂಗ್ ಮಾಡುತ್ತೆ ಇದು. ಇದನ್ನು ಕುಡಿಯೋ ರೆಗ್ಯುಲರಾಗಿ ಯೂಸ್ ಮಾಡೋದ್ರಿಂದ ಸ್ವಲ್ಪ ಸ್ಕಿನ್ನು ಬ್ರೈಟ್ನೆಸ್ ಆಗುತ್ತೆ. ಆಮೇಲೆ ಇದು ತಂಪು ಪಾನೀಯ ಅಂತಲೇ ಹೇಳ್ಬೋದು. ಯಾರ ಬಾಡಿ ಹೀಟ್ ಇರುತ್ತೆ ಅದು ಸ್ವಲ್ಪ ಬಾಡಿನ ತಂಪು ಮಾಡುತ್ತೆ. ಜಾಸ್ತಿ ಹೀಟಾಗಿರುತ್ತೆ ಅಂದ್ಕೊಳ್ಳಿ, ಹೀಟಾದರೆ ತುಂಬ ಸಮಸ್ಯೆಗಳು ಬರುತ್ತೆ, ಪೈಲ್ಸು ಆ ಥರ ಎಲ್ಲ ಸಮಸ್ಯೆಗಳು ಶುರುವಾಗುತ್ತೆ ಹೀಟ್ ಬಾಡಿ ಇರೋರಿಗೆ. ಈ ಥರ ಒಂದು ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಅದು ಕಮ್ಮಿ ಆಗುತ್ತೆ. ಜ್ಯೂಸ್ ಮಾಡೋದು ಇದು ವೆರಿ ಸಿಂಪಲ್ಲು. ನಿಮಗೆ ಇಷ್ಟ ಆದರೆ ಸ್ವಲ್ಪ ಉಪ್ಪು, ಸ್ವಲ್ಪ ಶುಂಠಿ, ಸ್ವಲ್ಪ ಬೆಲ್ಲ ಎಲ್ಲ ಹಾಕಿ, ಸ್ವಲ್ಪ ಒಂದು ಗ್ಲಾಸ್ ನೀರು, ಹಾಗೆ ಗರಿಕೆ ಎಲ್ಲ ಹಾಕ್ಬಿಟ್ಟು ಜ್ಯೂಸ್ ಮಾಡಿದ್ರೆ, ಮಿಕ್ಸಿಗೆ ಹಾಕಿದ್ರೆ ಮುಗೀತು, ಜ್ಯೂಸ್ ಸಿಂಪಲ್ಲಾಗಿ ರೆಡಿಯಾಗೋಗುತ್ತೆ. ಇದಕ್ಕೆ ಬೇಕು ಅಂದರೆ ಮೆಣಸು, ಸ್ವಲ್ಪ ಚಕ್ಕೆ, ಜೀರಿಗೆ ಈ ಥರ ಎಲ್ಲ ಹಾಕ್ಕೋಬೋದು. ನಾನಿಲ್ಲಿ ಸ್ವಲ್ಪ ಶುಂಠಿ ಬೆಲ್ಲ ಅಷ್ಟೇ ಹಾಕಿದ್ದು. ನಿಮಗೇನು ಬೇಕು ಸ್ಪೈಸಸ್ಸು ನೀವು ಆ್ಯಡ್ ಮಾಡ್ಕೋಬೋದು. ಹಾಗೆ ಇದಕ್ಕೆ ಪುದೀನ ಹಾಕ್ಬೋದು, ಆಮೇಲೆ ತುಳಸಿ ಹಾಕ್ಬೋದು, ಅವರಲ್ಲೂ ಬೆನಿಫಿಟ್ ಇದೆ. ಹೀಗೆಲ್ಲ ಹಾಕ್ಕೊಂಡು ಒಂದು ಹೆಲ್ದಿ ಡ್ರಿಂಕ್ ಮಾಡಿಕೊಂಡು ಡೈಲಿ ನಿಮಗೆ ಮಾಡ್ಕೊಂಡು ಕುಡಿಯೋಕ್ಕಾಗಲಿಲ್ಲ ಅಂತಂದ್ರೂ ವಾರದಲ್ಲಿ ಒಂದು 2ರಿಂದ 3 ಸಲ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬ ಉಪಯೋಗ ಆಗುತ್ತೆ. ಇದನ್ನು ಕೆಲವು ಕಡೆ ಸಿಟಿಗಳಲ್ಲೆಲ್ಲ ದುಡ್ಡು ಕೊಟ್ಟು ಮನೆಗೆ ತಂದು ಜ್ಯೂಸ್ ಮಾಡ್ಕೊಂಡು ಕುಡಿತಾರೆ. ನಮಗಿದು ಸುಲಭವಾಗಿ ಸಿಗುತ್ತೆ ಅಂತ ಅಂದಮೇಲೆ ನಾವು ಯಾಕೆ ಮಾಡ್ಕೊಂಡು ಕುಡಿಬಾರ್ದು ಹೇಳಿ? ಸೊ ಇಷ್ಟೊಂದೆಲ್ಲ ಬೆನಿಫಿಟ್ ಇದ್ದಾಗ ಗರಿಕೆನ ಯಾಕೆ ಯೂಸ್ ಮಾಡಬಾರ್ದು?
ಸೊ ಯಾರಿಗಾದರೂ ಇಷ್ಟ ಆದರೆ ಒಂದು ಲೈಕು, ಒಂದು ಶೇರು, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Bye friends.